ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಸೊ ಇವತ್ತು ಅದೇ ಹೇಳ್ತಾರೆ, ಒಳಗಿನ ಒಳಗಿನ ಒಳಗೆ ಮದರು ಬೇಬಿ ಅಂತೆಲ್ಲ ಹೇಳ್ತಾರೆ. ಅದು ನಮಗೆ ಅದೆಲ್ಲ ಅಷ್ಟು ಗೊತ್ತಾಗಲ್ಲ, ನಾವು ಸ್ವಲ್ಪ ಓದಿದ್ ಕಮ್ಮಿ. ಸೊ ಇದು ದೊಡ್ಡ ಕ್ಯಾಂಡಲು, ಇದ್ರ ಒಳಗೆ ನಿನ್ನೆದ್ ಕ್ಯಾಂಡಲ್ ಇತ್ತು, ಅದು ಇವತ್ತಿನ ಕ್ಯಾಂಡಲು ಇದ್ರ ಒಳಗಡೆ ಇದೆ. ಸೊ ಓಪನಿಂಗ್ ಇಂದ ಕ್ಲೋಸಿಂಗ್ ವರೆಗೂ ಇದ್ರೊಳಗೆ ಇದೆ, ಕರೆಕ್ಟಾ? ಅಂದ್ರೆ ಒಂದ್ರೊಳಗೆ ಒಂದ್ರೊಳಗೆ ಒಂದು ಕ್ಯಾಂಡಲ್ ಆಗ್ತಾ ಇದೆ. ಸೊ that ಅದು ಕನ್ಸ್ಟ್ರಕ್ಟ್ ಆಗ್ತಾ ಇದೆ. ನಾಳೆ ಏನಾದ್ರೂ ಒಂದು ಒಳ್ಳೆ ರೀತಿಯ ಮೂವ್ಮೆಂಟ್ ಬರ್ಬೋದೇನೋ ಅಂತ ಎಕ್ಸ್ಪೆಕ್ಟೇಷನ್ ಇದೆ. ಇವತ್ತು ಆಕ್ಚುಲಿ ನಮಗೆ ಬೆಳಿಗ್ಗೆನೆ ನಾವು ಸಿ ಕಡೆನೆ ಗಮನದಲ್ಲಿದ್ವಿ. ಸೊ that C ಇಲ್ಲಿ ಇದ್ದಾಗ ಸಿ ಇಲ್ಲಿ ಬಂದು ಮೇಲೆ ಬಂದು ರೀಟೆಸ್ಟ್ ಆಗ್ಬೇಕಾದ್ರೆ ನಾವು ಇಲ್ಲಿ ಎಂಟ್ರಿ ತಕೊಂಡ್ವಿ. ಟಾರ್ಗೆಟ್ ನಮಗೆ ಓಪನಿಂಗ್ಗಿಂತ ಆರೆಂಜ್ ಲೈನ್ ವರೆಗೆ ಟಾರ್ಗೆಟ್ ಇತ್ತು. ಸೊ ಎಲ್ಲರೂ ಮಾಡಿದ್ದಾರೆ, ಸುಮಾರು ಜನ ಟ್ರೇಡ್ ಮಾಡಿ ಸಕ್ಸಸ್ ಆಗಿದೆ. ಈಗ ಆಲ್ ಇನ್ ಒನ್ ಗ್ರೂಪ್ ಅಲ್ಲಿ ನೋಡ್ಬೋದು, ಅದ್ರಲ್ಲಿ ಆಲ್ರೆಡಿ ಸಕ್ಸಸ್ ಮಾಡಿದವ್ರದ್ದು ತುಂಬಾ ಜನದ್ದು ಸ್ಕ್ರೀನ್ ಶಾಟ್ಸ್ ಎಲ್ಲ ನೋಡ್ಬೋದು. 120ಕ್ಕೆ ಬೈ ಮಾಡಿ 154, ಓಕೆನಾ? ಇವ್ರದ್ದು ನೋಡಿ 188ಕ್ಕೆ ಬೈ ಮಾಡಿ 133 ಇವ್ರದ್ದು ಎಂಟ್ರಿ ಎಕ್ಸಿಟ್. ಹಾಗೆ ಕೆಲವರೆಲ್ಲ ಮಾಡಿದ್ದಾರೆ ಸ್ಕ್ರೀನ್ ಶಾಟ್ಸ್, 105, 115 ಎಕ್ಸಿಟ್ ಹೀಗೆ ಮಾಡಿದ್ರು. ಸೊ ಕೆಲವರು ಆಲ್ ಇನ್ ಒನ್ ಅಲ್ಲಿ ಇನ್ನೂ ಸ್ವಲ್ಪ ಚೆನ್ನಾಗಿ 9300 ರೂಪಾಯಿ ಈ ರೀತಿ ಎಲ್ಲ ಮಾಡ್ತಾ ಹೋಗಿದ್ದಾರೆ. ಅದೇ ತರ ಗೆಟ್ ರೆಡಿನಲ್ಲೂ ಕೊಟ್ಟಿದ್ವಿ, ಗೆಟ್ ರೆಡಿನಲ್ಲೂ ಮಾಡಿದ್ದಾರೆ. ಸೊ ಗೆಟ್ ರೆಡಿನಲ್ಲಿ ನೋಡಿ ಇಲ್ಲಿ 121ಕ್ಕೆ ಎಂಟ್ರಿ ಆಗಿ 144ಕ್ಕೆ ಬಿಟ್ಟಿದ್ದಾರೆ, 135ಕ್ಕೊಂದು, 145ಕ್ಕೆ ಒಂದು. ಸೊ ಇವತ್ತಿನ ಮಾರ್ನಿಂಗ್ ಟ್ರೇಡ್ ಚೆನ್ನಾಗಿತ್ತು, ಅದು ಮಾಡಿದ್ವಿ, ಕಂಪ್ಲೀಟ್ ಆಯ್ತು. ಅದಾದ್ಮೇಲಿಂದ ಮಾರ್ಕೆಟ್ ಸಡನ್ ಆಗಿ ಫಾಲ್ ಆಗೋದು ಶುರು ಆಯ್ತು. ಓಕೆ, ಫಾಲ್ ಆಯ್ತು ಅಂತ ಹೇಳಿದಾಗ ನಾವು ಎಕ್ಸ್ಪೆಕ್ಟ್ ಮಾಡಿದ್ದು ಒಂದು ರೀಟೆಸ್ಟ್ ಬರ್ಲಿ ಅಂತ, ಅದೊಂದು ರೀಟೆಸ್ಟ್ ಬರ್ಲಿಲ್ಲ, ಸೀದಾ ಬಂದು ನಮ್ ಡಾಟೆಡ್ ಲೈನ್ ಅನ್ನು ಟಚ್ ಮಾಡ್ದ. ಓಕೆ, ತಿರ್ಗಾ ಸಿ ತಗೊಳಕ್ಕಾಗಲ್ಲ, ಯಾಕೆ ಅಂತ ಹೇಳಿದ್ರೆ ಒಂದ್ಸರಿ ಆಲ್ರೆಡಿ ಟ್ರೇಡ್ ಡನ್, ತಿರ್ಗಾ ಒಂದು ಅದೇ ಡೈರೆಕ್ಷನ್ ಅಲ್ಲಿ ಟ್ರೇಡ್ ತಿರ್ಗಾ ಮಾಡೋದಿಲ್ಲ. ಸೊ ಈ ಟಿ ಸಿ ತಗೊಳ್ಳಿಲ್ಲ. ಅದಾದ್ಮೇಲಿಂದ ಏನಾಯ್ತು, ತಿರ್ಗಾ ಫಾಲ್, ಯಾವ್ದು ರೀಟೆಸ್ಟ್ ಇಲ್ಲ, ಏನು ಇಲ್ಲ. ಈ ಡಾಟೆಡ್ ಲೈನ್ ಇಂದ ಸ್ಟ್ರಾಂಗ್ ಲೈನ್ ವರೆಗೆ ಬಂದು ಸಪೋರ್ಟ್ ತಗೊಂಡು ತಿರ್ಗಾ ಮೇಲೋಗಿ ಈಗ ರೀಟೆಸ್ಟ್ ಮಾಡ್ತಾ ಕೂತಿದೆ. ಸೊ ಇವತ್ತಿನ ಡೇ ನಮ್ಮ ಆರೆಂಜ್ ಲೈನ್ ಪ್ರಕಾರದಲ್ಲಿ ಟ್ರೇಡ್ಗಳು ಕೆಲವು ಸಿಕ್ಕಿದೆ. ಸೊ ಅದ್ರ ಪ್ರಕಾರದಲ್ಲಿ ನಾವು ಟ್ರೇಡ್ ಮಾಡಿ ಪ್ರಾಫಿಟಬಲ್ ಆಗಿ ಎಂಡ್ ಅಪ್ ಮಾಡಿದೀವಿ. ಲೈಕ್ 88 ಅಂತ ಹೇಳಿದ್ದು ಇದೇ ಜಾಗದಲ್ಲಿ ಎಂಟ್ರಿ ಕೊಟ್ಟಿದ್ದು. ಈ ಜಾಗದಿಂದ ಎಂಟ್ರಿ ಕೊಟ್ಟವ್ರಿಗೆ ಇವತ್ತು ಓಪನಿಂಗು ಅಥವಾ ನೀವು ಹೈಗೆ ಕೆಲವರು ಬಿಟ್ಟವರಿದ್ದಾರೆ, ಓಪನಿಂಗ್ ಅಲ್ಲಿ ಕೆಲವರು ಬಿಟ್ಟವರಿದ್ದಾರೆ ಅಷ್ಟೇ. ಈ ಡಾಟೆಡ್ ಬರಲ್ಲ ಅಂತ ನಾವು ಆಲ್ರೆಡಿ ಹೇಳಿದ್ವಿ. ಸೊ ಈ ರೀತಿ ಇವತ್ತಿನ ಡೇ ಕಂಪ್ಲೀಟ್ ಆಗಿದೆ. ಬಟ್ ಯಾವುದು ಪ್ರಾಪರ್ ಆಗಿ ರೀಟೆಸ್ಟಿಂಗ್ ಎಲ್ಲ ಆಗದೆ ಒಂದ್ರೊಳಗೆ ಒಂದು ಸೈಡ್ ವೇಸ್ ಡಿಕೆ. ತುಂಬಾ ಜನ ಇವತ್ತು ಲಾಸ್ ಅಲ್ಲೇ ಇರ್ತಾರೆ, ಯಾಕೆಂದ್ರೆ ಯಾವ ಕಡೆ ಅಂತಾನೆ ಗೊತ್ತಾಗಲ್ಲ. ಸೊ ಮಾರ್ಕೆಟ್ ಅಲ್ಲಿ ಎರಡು 15 ಮಿನಿಟ್ಸ್ ಬ್ರೇಕ್ಔಟ್ ಆದಾಗ ತುಂಬಾ ಜನ ಪಿ ಕಡೆ ಕೂತ್ಕೊಳ್ತಾರೆ, ಅವ್ರದ್ದು ಸ್ಟಾಪ್ ಲಾಸ್ ಆಯ್ತು. ತಿರ್ಗಾ ಈ 15 ಮಿನಿಟ್ಸ್ ಬ್ರೇಕ್ ಆಯ್ತು ಅಂತ ಹೇಳಿದಾಗ ಸಿ ಕಡೆ ಕೂತ್ಕೊಳ್ತಾರೆ, ತಿರ್ಗಾ ಅದರಲ್ಲಿ ಸ್ಟಾಪ್ ಲಾಸ್ ಆಯ್ತು. ಎಗೇನ್ 15 ಮಿನಿಟ್ಸ್ ಬ್ರೇಕ್ ಆಯ್ತು, ಅಷ್ಟರೊಳಗೆ ಅವ್ರು ತಗೊಳಕ್ ಹೋಗೋದ್ರೊಳಗೆ ಅದು ಈಗೇನು ವಾಪಸ್ ಬಂದು ಸ್ಟಾಪ್ ಲಾಸ್ ಹಿಟ್ ಮಾಡಿದೆ. ಸೊ ಕೆಲವರು 15 ಮಿನಿಟ್ಸ್ ಲೋನಲ್ಲಿ ಅದು ಪಿನ್ ಬಾರ್ ಆದಾಗ ಸಿ ತಗೊಳಕ್ ಹೋಗಿರ್ತಾರೆ, ಅದು ಸ್ಟಾಪ್ ಲಾಸ್. ಸೊ ಟೋಟಲಿ ಡೈರೆಕ್ಷನ್ಗಳು ಗೊತ್ತಿಲ್ಲದೆ ಇದ್ದಾಗ ಕನ್ಫ್ಯೂಸ್ಡ್ ಆಗಿರ್ತದೆ. ಸೊ ಈಗ ನಾವು ನಮ್ಮ ವಿಷಯಕ್ಕೆ ಬರೋಣ. ಅಂದ್ರೆ 1 hour zone, 1 hour zone ಏನಾಯ್ತು? 1 2 3 4. ಇವತ್ತು ನಮಗೆ ಪ್ರಾಫಿಟ್ ಕೊಟ್ಟಿತ್ತಾ ಕೊಟ್ಟಿಲ್ವಾ ಅದನ್ನು ನಾವು ನೋಡೋಣ. 1 ಅವರ್ ಝೋನ್ ಕಂಪ್ಲೀಟ್ ಆದಾಗ ಏನಾಗಿದೆ? 1 2 3 4 ಕಂಪ್ಲೀಟ್ ಆದಾಗ ಓಪನಿಂಗ್ಗಿಂತ ಲೋ ಇದೆ. ನಾವೇನ್ ನೋಡಬೇಕು? ಆಕ್ಚುಲಿ ಪಿ ನೋಡಬೇಕು. ಸೊ ಪಿ ನೋಡ್ಬೇಕಾದ್ರೆ ಇಲ್ಲಿ ಸಿ ಹೋಗ್ಬೇಕಾದ್ರೆ ಇಲ್ಲಿ ರೀಟೆಸ್ಟು ಆಗಿಲ್ಲ, ಸೊ ನಾವು ತಗೊಳಲ್ಲ. ರಿಟರ್ನ್ ಬಂತು, ರೀಟೆಸ್ಟ್ ಆಗ್ಲಿಲ್ಲ, ತಗೊಳಕ್ಕಾಗಲ್ಲ. ಇಲ್ಲೇ ಬಂತು, ತಿರ್ಗಾ ಈಗೇನ್ ಫಾಲ್ ಆಗಿದೆ, ಎಲ್ಲ ಬ್ರೇಕ್ಔಟ್ ಅಲ್ಲಿ ಹೋಗಿದೆ. ಸೊ ಬ್ರೇಕ್ಔಟ್ ಅಲ್ಲಿ ಹೋಗಿದೆ, ಈ ಝೋನ್ ಅನ್ನ ದಾಟಿಲ್ಲ. 1 ಅವರ್ ಝೋನ್ ಒಳಗೆ ಮಾರ್ಕೆಟ್ ಇತ್ತು, ಬಟ್ ಯಾವುದು ರೀಟೆಸ್ಟ್ ಮಾಡಿ ಹೋಗಿಲ್ಲ. ಸೊ that ಏನಾಗುತ್ತೆ ಅವಾಗ ಮಾರ್ಕೆಟ್ ಟೋಟಲಿ ಅಲ್ಲಿ ಬ್ರೇಕ್ಔಟ್ ಅಲ್ಲಿ ಟ್ರೇಡ್. ಈಗ ಇದನ್ನ ಬ್ರೇಕ್ಔಟ್ ಅಂತ ತಗೊಂಡಿದ್ರೆ ಬ್ರೇಕ್ಔಟ್ ಅಲ್ಲಿ ಒಂದು, ತಿರ್ಗಾ ಇದು ಬ್ರೇಕ್ಔಟ್ ಅಂತ ತಗೊಂಡಿದ್ರೆ ಬ್ರೇಕ್ಔಟ್ ಅಲ್ಲಿ ಎರಡು ಅಷ್ಟೇ. ಅದು ಬಿಟ್ರೆ ಮತ್ತೆ ಟ್ರೇಡ್ಗಳು ಸಿಗಲ್ಲ. ಸೊ ಸಿ ತಗೊಳಕ್ಕೆ ನಮ್ಗೆ ಅವಕಾಶ ಇರೋದಿಲ್ಲ, ಯಾಕೆಂದ್ರೆ 4 ಕ್ಯಾಂಡಲ್ಸ್ ಪ್ರಕಾರದಲ್ಲಿ ನಮಗೆ ಅದು ಲೋನಲ್ಲಿದೆ, PA ನೋಡಬೇಕು, ಕರೆಕ್ಟ್ ಅಲ್ವಾ? ಸೊ 1 ಅವರ್ ಝೋನ್ ನಿಮ್ಗೆ ನಾನು ಏನು ಹೇಳ್ಕೊಟ್ಟಿದ್ದೀನೋ ಅದು ಪ್ರಕಾರದಲ್ಲಿ ನೋಡಿದಾಗ ನಾವು PE ನೋಡ್ಲಿಕ್ಕೆ, ಬಟ್ PE retest ಒಂದು ಆಗಿಲ್ಲ. ಇದೊಂದು ರೀಟೆಸ್ಟ್ ಆಗಿದ್ರೆ ಅಟ್ಲೀಸ್ಟ್ ಇದರ ಬಾಡಿವರೆಗಾದ್ರೂ ರೀಟೆಸ್ಟ್ ಆಗಿದ್ರೆ ನಾವು ಕನ್ಸಿಡರ್ ಮಾಡ್ಬೋದಿತ್ತು, ಆದ್ರೆ ಅದು ಮಾಡ್ಲಿಲ್ಲ. ಅದಾದ್ಮೇಲಿಂದ ನೆಕ್ಸ್ಟ್ ಬಂದಿದೆ. ಯಾರಾದ್ರೂ ಸೂಕ್ಷ್ಮವಾಗಿ ಗಮನಿಸಿದ್ರೆ ಆ ಬಾಡಿವರೆಗೆ ರೀಟೆಸ್ಟಿಗೆ ಹತ್ತತ್ರ ಬಂದಿದೆ ನೋಡಿ, ನಿಯರ್ ಬೈವರೆಗೆ, ಅದು ಕರೆಕ್ಟ್ ಟಚ್ ಆಗಿಲ್ಲ. ಸೊ ಅಲ್ಲೊಂದು ಸ್ವಲ್ಪ ಟ್ರೈ ಮಾಡ್ಬೋದಿತ್ತು, ಅದು ಬಿಟ್ರೆ ಮತ್ತೆ ಯಾವುದು ಇಲ್ಲ. ಬ್ರೇಕ್ಔಟ್ ಟ್ರೇಡ್ಸ್ಗಳು ಬಂದಿದೆ, ಈಗ ತಗೊಬೋದು. ಈಗ end of the day <laughs> candle ಅಲ್ಲಿ ಈಗ ನೋಡಿ ಇದು ಬ್ರೇಕ್ ಆಗಿದ್ದು ರೀಟೆಸ್ಟ್ ಆಗ್ತಿದೆ, ಈಗ ಪುಟ್ ಸೈಡ್ ಹೋಗ್ತಾ ಇದೆ. ಸೊ ಈಗ ತಗೊಬೋದು, ಬಟ್ ಟೈಮ್ is already 3:15, ಏನು ಜಾಸ್ತಿ ಮೂಮೆಂಟ್ಸು ಇರೋದಿಲ್ಲ. ಅದ್ರ ಪ್ರಕಾರದಲ್ಲಿ ನೀವು ಪಿ ನಲ್ಲಿ ಚಾರ್ಟ್ ಅಲ್ಲಿ ನೋಡಿದ್ರು ಸಹ ಈಗೇನು ಮೂಮೆಂಟಮ್ ಕೊಡ್ತಿರಲ್ಲ ನೋಡಿ, ಅದೇ ಜಾಗದಲ್ಲಿ ಇದೆ. ಸೊ 120 ನಮ್ಮ ಲೈನ್ ಇದೆ, ಮೇಲೆ ಹೋಗಲ್ಲ, ಅಲ್ಲಲ್ಲಿಗೆ ಸ್ಟಕ್ ಆಗ್ಬೋದು. ಸೊ ಆರೆಂಜ್ ಲೈನ್ ನಮ್ದು ಇವತ್ತು ವರ್ಕ್ ಆಗಿದೆ, ತೋರಿಸ್ತಾ ಇದೆ. ಸೊ ಯಾವತ್ತು ಆರೆಂಜ್ ಲೈನಲ್ಲಿ ಮಾಡಬೇಕು, ಯಾವತ್ತು ಬ್ಲೂ ಲೈನಲ್ಲಿ ಮಾಡಬೇಕು, ಯಾವ ದಿವಸಕ್ಕೆ ಯಾವುದು ವರ್ಕ್ ಆಗುತ್ತೆ ಅನ್ನೋದನ್ನೆಲ್ಲ ನೀವು ಕೋರ್ಸಲ್ಲಿ ಕಲಿಬೋದು, ಆಲ್ ಇನ್ ಒನ್ ಕೋರ್ಸಲ್ಲಿ. ಸೊ ಇದು 1 ಅವರ್ ಝೋನ್ ಬಗ್ಗೆ ಚೆನ್ನಾಗಿ ಫಲ ಮಾಡ್ಕೊಳ್ಳಿ, ಸೊ that ನಿಮಗೆ ಅದು ಈಸಿಯಾಗಿ ವರ್ಕ್ ಆಗುತ್ತೆ. ಓಕೆನಾ? All the best, thank you very much.